ನಮಸ್ಕಾರ ಎಲ್ರಿಗೂ. ನೋಡಿ, ತಂತ್ರಗಳೆಲ್ಲ ವಿಶೇಷ ದಿನಗಳಲ್ಲಿ ಮಾಡಿದಾಗ ಅದು ತುಂಬ ನಮಗೆ ಅನುಕೂಲ ಆಗುತ್ತೆ, ವರ್ಕ್ ಆಗುತ್ತೆ. ನಮ್ಮ ಕೆಲಸ ಕಾರ್ಯಗಳು ಸ್ಟ್ರಕ್ ಆಗಿದ್ರೆ ಆಗುತ್ತೆ. ನೋಡಿ, ಗುರು ಪುಷ್ಯಾಮೃತ ಯೋಗ ಬರ್ತಾ ಇದೆ ಗುರುವಾರ, ಬರ್ತಕ್ಕಂಥ ಗುರುವಾರ ಗುರು ಪುಷ್ಯಾಮೃತದ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ಕೂಡ ಇದೆ, ವಿಶೇಷ ದಿನ. ಏನಿದು ಗುರು ಪುಷ್ಯಾಮೃತ ಯೋಗ ಅಂದರೆ, ಯಾವಾಗ ಗುರುವಾರ ಪುಷ್ಯ ನಕ್ಷತ್ರ ಬರುತ್ತೋ ಅದು ಗುರು ಪುಷ್ಯಾಮೃತ ಯೋಗವಾಗಿ ಮಾರ್ಪಾಟಾಗುತ್ತೆ, ಕನ್ವರ್ಟ್ ಆಗುತ್ತೆ. ಸೊ ಆ ದಿನದ ಹೊತ್ತು ನಾವು ಏನನ್ನೇ ಪ್ರಾರಂಭ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ನಿಮಗೇನಾದರೂ ಸಿದ್ಧಿ ಮಾಡಬೇಕು, ಯಾವ ದಿನ ಪ್ರಾರಂಭ ಮಾಡಬೇಕು ಅಂತಿದ್ರೆ ಆ ದಿನದ ಹೊತ್ತು ಆ ಗುರು ಪುಷ್ಯಾಮೃತ ಯೋಗ ಯಾವತ್ತು ಬಂದಿದೆ ಪುಷ್ಯ ನಕ್ಷತ್ರ, ಆವತ್ತು ಆ ಸಿದ್ಧಿಯನ್ನು ಮಾಡಿದಾಗ ಅದು ಸಿದ್ಧಿಸುತ್ತೆ. ಏನೇ ಒಂದು ಕೆಲಸ ನಿಮಗೆ ಯಾವುದೋ ಒಂದು ನೀವು ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು, ಇವತ್ತಿನ ಮಾಡುವ ಜಿಮ್ಗೆ ಹೋಗ್ತೇನೆ ನಾನು ಸ್ಟಾರ್ಟ್ ಮಾಡಬೇಕು, ಗುರು ಪುಷ್ಯಾಮೃತ ಯೋಗದ ದಿನ ಹೋಗ್ಬೋದು. ಯಾವ ಕೆಲಸ ಮಾಡಿದ್ರು ಕೂಡ ಆವತ್ತಿನ ದಿನ ಅದು ಸಫಲ ಆಗುತ್ತೆ, ಅದಕ್ಕೆ ಗುರುವಿನ ಅನುಗ್ರಹ ಇದೆ ಅಂತ ಅರ್ಥ. ಸೊ ಇವತ್ತು ನಾನೊಂದು ವಿಶೇಷ ತಂತ್ರವನ್ನು ಕೊಡ್ತೇನೆ. ನಿಮ್ಮ ಫೈನಾನ್ಸ್ ಇರ್ಬೋದು, ಅಥವಾ ಬಾಡಿಯಲ್ಲಿರ್ತಕ್ಕಂಥ ನೆಗೆಟಿವಿಟಿ ಇರ್ಬೋದು, ಮೈಂಡಲ್ಲಿರ್ತಕ್ಕಂಥ ಕೆಲವೊಂದು ಗೊಂದಲಗಳೆಲ್ಲ ಇರ್ಬೋದು. ಸೊ ಪುಷ್ಯಾಮೃತ ಯೋಗದ ಹೊತ್ತು ಮಾಡಿದರೆ ನಿಮಗೆ ರಿಸಲ್ಟ್ ಸಿಗ್ತಕ್ಕಂಥದ್ದು. ವಿಶೇಷವಾಗಿ ಅಮಾವಾಸ್ಯೆ ಕೂಡ ಬಂದಿದೆ. ಸೊ ಏನು ಮಾಡಬೇಕು ನೀವು ಗುರುಪುಷ್ಯಾಮೃತ ಯೋಗದ ಹೊತ್ತು ಸ್ನಾನ ಮಾಡಬೇಕಿದ್ರೆ ಸ್ನಾನ ಮಾಡಬೇಕಿದ್ರೆ ನೀವು ಏನು ಮಾಡಬೇಕಂದ್ರೆ ಸ್ನಾನದ ನೀರಿಗೆ ಅರಶಿನ ಹುಡಿಯನ್ನು ಹಾಕಿ, ಅದು ಒರಿಜಿನಲ್ ಅರಶಿನ ಹುಡಿ, ಕೊಂಬಿನಿಂದ ಅರ್ಧಂತ ಅರಶಿನ ಹುಡಿಯನ್ನು ಹಾಕಿ ನೀವು ಸ್ನಾನವನ್ನು ಮಾಡಬೇಕು. ಯಾವತ್ತು ಗುರುಪುಷ್ಯ ಗುರುವಾರದ ದಿವಸ, ಗುರುವಾರ ಆವತ್ತೊಂದು ವಿಶೇಷವಾಗಿ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಬೇಕು, ಇದೊಂದು ಮೊದಲೇ ಒಂದು ಸ್ನಾನ ಮಾಡೋ ಹತ್ತು ನಿಮಿಷ ಮುಂಚೆ ಅದನ್ನು ಹಾಕಿಡಬೇಕು. ಯಾವುದಕ್ಕೆ? ನೀವು ಸ್ನಾನ ಮಾಡ್ತಕ್ಕಂಥ ನೀರಿಗೆ. ಆ ನಂತರ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ಎಲ್ಲಾದರೂ ಇರ್ತಕ್ಕಂಥ ಅಶ್ವತ್ಥ ಮರದ ಹತ್ರ ಹೋಗಬೇಕು. ನಾವೇನು ಅರಳಿ ವೃಕ್ಷ ಅಂತ ಕರಿತೇವೆ, ಅಶ್ವತ್ಥ ಮರ ಹೋಗಿ ಅಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ನನ್ನಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವಿಟಿ ಕಷ್ಟಗಳೆಲ್ಲ ಹೋಗಲಿ ಅಂತ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ ನೀವು ಆವತ್ತಿನ ದಿನ ಒಂಬತ್ತು ಪ್ರದಕ್ಷಿಣೆಯನ್ನು ಒಂಬತ್ತು ಪ್ರದಕ್ಷಿಣೆಯನ್ನು ಆ ಅರಳಿ ವೃಕ್ಷಕ್ಕೆ ಬರಬೇಕು. ಪ್ರದಕ್ಷಿಣೆ ಬರಬೇಕಿದ್ರೆ ಒಂದು ಮಂತ್ರ ಇದೆ, ಅದು ಗುರುವಿನ ಮಂತ್ರ. ಓಂ ಬ್ರಹ್ಮ ಬ್ರಹ್ಮಸ್ಪತಹೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಹೇ ನಮಃ. ಈ ಮಂತ್ರವನ್ನು ಪಠಿಸ್ತಾ ನೀವು ಒಂಬತ್ತು ಪ್ರದಕ್ಷಿಣೆಯನ್ನು ಬಂದು ನಿಮಗೆ ಸಾಧ್ಯ ಇದ್ದರೆ ಆ ವೃಕ್ಷವನ್ನು ಮುಟ್ಟುವಂಥ ಅಲ್ಲಿ ಒಂದು ಅನುಕೂಲ ಇದ್ದರೆ ಆ ವೃಕ್ಷವನ್ನು ನಿಮ್ಮ ಎಡಗೈಯಲ್ಲಿ ಮುಟ್ಟಬೇಕು. ನಿಮ್ಮ ಲೆಫ್ಟ್ ಹ್ಯಾಂಡ್ ಏನಿದೆ ಅದರಲ್ಲಿ ಆ ವೃಕ್ಷವನ್ನು ಮುಟ್ಟಿ ಪ್ರಾರ್ಥನೆ ಮಾಡಬೇಕು. ಏನಾದರೂ ನಿಮ್ಮದು ಮನೆ ಆಗಬೇಕಿದ್ರೆ ಅಥವಾ ಮದುವೆ ಆಗಬೇಕಿದ್ರೆ, ಏನೋ ಕೆಲಸಗಳು ಜಾಬ್ ಆಗಬೇಕಿದ್ರೆ ಆ ಎಡಗೈಯಲ್ಲಿ ಮುಟ್ಟಿ ಪ್ರಾರ್ಥನೆಯನ್ನು ಮಾಡಬೇಕು, ಸಂಕಲ್ಪ ಮಾಡಬೇಕು, ನನಗೆ ಈ ಕೆಲಸ ಆಗಲಿ, ನನ್ನೆಲ್ಲ ನೋವುಗಳು ಹೋಗಲಿ ಅಂತ ಪ್ರಾರ್ಥನೆಯನ್ನು ಎಡಗೈಯಲ್ಲಿ ಮುಟ್ಟಿ ಪ್ರಾರ್ಥನೆಯನ್ನು ಮಾಡಿ ಅದರಿಂದ ಆ ಮರದಿಂದ ಒಂದು ಎಲೆಯನ್ನು ಕಿತ್ತು ತರಬೇಕು. ಯಾವುದು? ಅರಳಿ ಎಲೆಯನ್ನು ನೀವು ಕಿತ್ತು, ನೆಲಕ್ಕೆ ಬಿದ್ದದ್ದಂತಲ್ಲ, ಕಿತ್ತು ತರಬೇಕು. ಕಿತ್ತು ತಂದು ಅದನ್ನು ಮನೆಯಲ್ಲಿ ನಿಮ್ಮ ಅದು ಪರ್ಸ್ ಇರ್ಬೋದು ಅಥವಾ ಕ್ಯಾಶ್ ಡ್ರೈವರ್ ಇರ್ಬೋದು, ವರ್ಕ್ ಮಾಡೋ ಕ್ಯಾಶ್ ಡ್ರೈವರ್, ಅದರಲ್ಲಿ ಸ್ವಸ್ತಿಕನ್ನು ಬರೆದು ಸ್ವಸ್ತಿಕನ್ನು ಬರೆದು ಯಾವುದರಿಂದ ಬರಿಬೇಕಂದ್ರೆ ನೀವು ಸುಣ್ಣ ಮತ್ತು ಅರಶಿನವನ್ನು ಮಿಕ್ಸ್ ಮಾಡಬೇಕು. ನಮ್ಮ ಹತ್ರ ಸುಣ್ಣ ಸಿಗುತ್ತೆ, ಸುಣ್ಣ ಮತ್ತು ಅರಶಿನ ಮಿಕ್ಸ್ ಮಾಡಿ ಸ್ವಸ್ತಿಕನ್ನು ಬರೆದು ಕ್ಯಾಶ್ ಡ್ರೈವಲ್ಲಿ ಇಡಬಹುದು. ಎಷ್ಟು ದಿನ ಇಡ್ಬೋದು? ಸೊ ಅದು ಒಣಗೋ ತನಕ, ಎಲ್ಲಿ ಹಾಳಾಗೋ ತನಕ ಒಣ ಒಣಗ್ತದೆ ಸ್ವಲ್ಪ ಸ್ವಲ್ಪ, ಅಲ್ಲಿ ತನಕ ನೀವು ಅದನ್ನು ಇಡ್ಬೋದು. ಸೊ ಏನಾಗುತ್ತೆ ಅಂದರೆ, ಏನಾದರೂ ಹಣದ ಪ್ರಾಬ್ಲಮ್ ಇದ್ದರೆ, ಹಣ ಸ್ಟಕ್ ಆಗಿದ್ದರೆ ಕೂಡ ಅದು ಸಕ್ಸಸ್ ಆಗುತ್ತೆ. ಏನು ಮಾಡಬೇಕು? ಮೊದಲು ಸ್ನಾನ ಮಾಡಬೇಕು, ಮತ್ತೆ ಅರಳಿ ವೃಕ್ಷಕ್ಕೆ ಹೋಗಿ ಬರ್ಬೋದು. ಮತ್ತೆ ನಿಮಗೆ ಸಾಧ್ಯ ಇದ್ದರೆ ಯಾವುದಾದ್ರೂ ಒಂದು ಗುರುವಿನ ಮಂದಿರಕ್ಕೆ, ಅದು ಸಾಯಿಬಾಬಾ ಇರ್ಬೋದು, ದತ್ತ ಇರ್ಬೋದು, ಗುರು ರಾಘವೇಂದ್ರ ಸ್ವಾಮಿ ಇರ್ಬೋದು, ನಾರಾಯಣ ಗುರುಗಳಿರ್ಬೋದು, ಯಾವುದಾದ್ರೂ ನಿಮ್ಮ ಇಷ್ಟದ ಗುರುವಿನ ಮಂದಿರಕ್ಕೆ ಹೋಗಿ ಅಲ್ಲಿ ಗುರುವಿಗೆ ಒಂದು ಪಾದಪೂಜೆ ಮಾಡಿ ಬರಬೇಕು. ಪಾದಪೂಜೆ ಅಂತ ಇರುತ್ತೆ ಸಾಮಾನ್ಯವಾಗಿ, ಆ ಪೂಜೆಯನ್ನು ಮಾಡಿ ನೀವು ಬರ್ಬೋದು. ಇಲ್ಲಾಂದರೆ ಪ್ರದಕ್ಷಿಣೆ ಆದರೂ ಮಾಡಿ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿಗಳೆಲ್ಲ ಹೋಗಿ ಪಾಸಿಟಿವ್ ನಿಮಗೆ ಆಗುತ್ತೆ. ಸೊ ಇದಕ್ಕಿಂತ ಮುಂಚೆ ಕೂಡ ನಾನು ಗುರುಪುಷ್ಯಾಮೃತ ಯೋಗ ಬಂದಾಗ ಹಲವಾರು ತಂತ್ರಗಳನ್ನು ಕೊಟ್ಟಿದ್ದೆ, ಅದು ತುಂಬ ವರ್ಕ್ ಆಗಿದೆ. ಇದು ಕೂಡ ತಂತ್ರ ತುಂಬ ವರ್ಕ್ ಆಗುತ್ತೆ, ಬಟ್ ನಂಬಿಕೆಯಿಂದ ಮಾಡಿ. ಇದು ಆಗುತ್ತಾ, ಆಗ್ಬೋದಾ, ಡೌಟಲ್ಲಿ ಮನಸ್ಸಿಲ್ಲದೆ ಮಾಡಿದರೆ ಯಾವ ತಂತ್ರ ಕೂಡ ವರ್ಕ್ ಆಗೋದಿಲ್ಲ. ನೀವು ಖಂಡಿತ ಮಾಡಲಿಕ್ಕೆ ಹೋಗಬೇಡಿ, ನಂಬಿಕೆ ಇದ್ದರೆ ಮಾತ್ರ ಮಾಡಿ. ಯಾಕಂದರೆ ನಮ್ಮ ಜನರಿಗೆ ಏನಂದರೆ ದುಡ್ಡು ಕೊಟ್ಟು ಬೇಕಾದ್ರೆ ಎಷ್ಟು ಬೇಕಾದರೂ ಪೂಜೆ ಹೋಮ ಮಾಡ್ತಾರೆ, ಬಟ್ ಇಂತಹ ಒಂದು ತಂತ್ರಗಳು ಏನಾದರೂ ಸಿಕ್ಕಿದ್ರೆ ಇದನ್ನು ಮಾಡಲಿಕ್ಕೆ ಮುಂದೆ ಹಿಂದೆ ನೋಡ್ತಾರೆ, ತುಂಬ ಆಲೋಚನೆ ಮಾಡಿ ಇದಾಗ್ತದಾ ಇಲ್ವಾ ಅಂತ. ಅಲ್ಲಿ ದುಡ್ಡು ಕೊಟ್ಟು ಪೂಜೆ ಮಾಡಲಿಕ್ಕೆ ಐವತ್ತು ಸಾವಿರ ಕೊಡ್ತಾರೆ ಬೇಕಾದ್ರೆ ಸಾಲ ಮಾಡಿ. ಆದ್ದರಿಂದ ನಂಬಿಕೆ ಇದ್ದವರು ಮಾತ್ರ ವಿಡಿಯೋವನ್ನು ನೋಡಿ ಮತ್ತು ಇದನ್ನು ಮಾಡಿ, ಇಲ್ಲಾಂದರೆ ಮಾಡಲಿಕ್ಕೆ ಹೋಗಬೇಡಿ. ಸೊ ನಂಬಿಕೆ ಇಟ್ಟವರಿಗೆ ಖಂಡಿತ ನಮ್ಮ ನಮ್ಮ ಹತ್ರ ನಾನು ಕೊಟ್ಟ ತಂತ್ರಗಳು ವರ್ಕ್ ಆಗಿದೆ ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ. ನನಗೆ ಕೂಡ ವರ್ಕ್ ಆಗಿದೆ, ನಮ್ಮ ಕ್ಲಾಸಲ್ಲಿ ಬಂದವರಿಗೆ ಕೂಡ ವರ್ಕ್ ಆಗಿದೆ. ಸೊ ವರ್ಕ್ ಆಗ್ತದೆ ನೀವು ನಂಬಿಕೆಯಿಂದ ಮಾಡಿದಾಗ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತುಂಬ ಜನರಿಗೆ ಇದನ್ನು ಶೇರ್ ಮಾಡಿ. ಯಾವುದಾದ್ರು ವಿಡಿಯೋ ಶೇರ್ ಮಾಡೋ ಬದಲು ಇದು ವರ್ಕ್ ಆಗಲಿ, ಅವರಿಗೆ ಕೂಡ ಆಗಲಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.